Hi everyone, welcome to my cooking blog. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಒಂದು ಸಿಂಪಲಾಗಿ ದೋಸೆ ಹಿಟ್ಟೆಲ್ಲ ಮಿಕ್ಕಿರುತ್ತೆ ನೋಡಿ, ಈಗ ಒಂದಿನ ಮಾಡಿಬಿಟ್ಟು ಮತ್ತೆ ನೆಕ್ಸ್ಟ್ ಡೇಗೆಲ್ಲ ಮಿಕ್ಕಿರುತ್ತಲ್ವ, ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ ದೋಸೆನ. ಬನ್ನಿ ಸಿಂಪಲ್ಲಾಗಿ ನಾನು ದೋಸೆನ ಇವತ್ತು ದೋಸೆ ಹಿಟ್ಟಿತ್ತು ಸ್ವಲ್ಪ, ಅದಕ್ಕೆ paneer ಯೂಸ್ ಮಾಡಿಕೊಂಡು ಮಕ್ಕಳಿಗೆ ಪಡ್ಡುನ ಮಾಡಿಕೊಟ್ರು ಸಹ ತುಂಬ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಸಿಂಪಲ್ಲಾಗಿ ಅದನ್ನು ಮಾಮೂಲಿ ಥರ ದೋಸೆನೇ ಮಾಡ್ಕೊಂಡು ಅದು ಚಟ್ನಿ ಮಾಡಿಕೊಂಡ್ರು ಸಹ ಚೆನ್ನಾಗಾಗುತ್ತೆ. ನಾನಿಲ್ಲಿ 200 ಗ್ರಾಮ್ಸ್ paneer ತೊಗೊಂಡಿದ್ದೀನಿ. 200 ಗ್ರಾಮ್ಸ್ ಫುಲ್ ಬೇಕಾಗುತ್ತೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹಾಕಲಿಕ್ಕೆ ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆಲ್ಲ ಬೇಕಾಗುತ್ತಲ್ವ. 200 ಗ್ರಾಮ್ಸ್ಗಿಂತ ಜಾಸ್ತಿ ಇದ್ದರೂ ಬೇಕಾಗುತ್ತೆ. ಇದಕ್ಕೆ ನಾನಿಲ್ಲಿ ಫಸ್ಟು ಒಂದು 2 ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು 2 ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಅದೇನು paneer ಇತ್ತು ನೋಡಿ, ಅದನ್ನು ಕ್ಯೂಬ್ಸಾಗೆ ಕಟ್ ಮಾಡ್ಕೋಬೇಕು, ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೋಬೇಕು. ಏಕೆಂದರೆ ಪಡ್ಡುಗಳನ್ನ ಮಾಡಲಿಕ್ಕೆ ಸ್ವಲ್ಪ ಜಾಸ್ತಿ paneer ಬೇಕಾಗುತ್ತೆ ನೋಡಿ. ಅದರಿಂದ ದೊಡ್ಡ ದೊಡ್ಡ ಕ್ಯೂಬ್ಸ್ ಮಾಡ್ಕೊಂಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಒಂದೇ ಬ್ಯಾಚಲ್ಲಿ, ಅಂದರೆ ಒಂದೇ ಸರಿ ಪಡ್ಡು ಮಾಡಿದಾಗಲೇ ಅದು ಪನ್ನೀರೆಲ್ಲ ಖಾಲಿಯಾಗಿಬಿಡುತ್ತೆ. ಅದರಿಂದ ನಾನು ಇದೇನು paneer ಇದೆ ನೋಡಿ, ಇದನ್ನು ಫಸ್ಟು ಈ ಥರ ಉದ್ದುದ್ದಾಗಿ ಹೆಚ್ಕೋತಾ ಇದ್ದೀನಿ. ಆಮೇಲೆ ಮತ್ತೆ ಅದನ್ನು ಮಧ್ಯಕ್ಕೆ ಡಿವೈಡ್ ಮಾಡಿಬಿಟ್ಟು ನೋಡಿ, ಈ ಥರ ನಾನು ಕಟ್ ಮಾಡಲಿಕ್ಕೆ ಹೋದೆ. ಇದು paneer ಗ್ರೇವಿ ಮಾಡಲಿಕ್ಕೆ ನೋಡಿ, ಈ ಥರ ಒಂದೊಂದೇ ಪೀಸ್ ಈಗ ಮಾಡ್ಕೊಂಡು ಹೋದರೆ paneer ಗ್ರೇವಿಗೆ ಸರಿಯಾಗುತ್ತೆ. ಪಡ್ಡುಗೆಲ್ಲ ಹಾಕಬೇಕಾದ್ರೆ ನೋಡಿ, ನಾನು ಮಧ್ಯಕ್ಕೆ ಮತ್ತೆ ಇನ್ನೊಂದು ಸರಿ ಅದನ್ನು ಕಟ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ, ಅಂದರೆ ತುಂಬ ಚಿಕ್ಕ ಪೀಸು ಮಾಡಿಲ್ಲ, ಮೀಡಿಯಮ್ ಆಗಿ ಪೀಸ್ಗಳನ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ತುಂಬ ದಪ್ಪನೂ ಬೇಡ. ಈಗ ನಾವು paneer ಗ್ರೇವಿಗೆಲ್ಲ ಒಂದು ಸ್ವಲ್ಪ ದಪ್ಪದಾಗ ಹಾಕ್ತೀವಿ ಅಲ್ವಾ, ಅಷ್ಟು ದಪ್ಪನೂ ಬೇಡ, ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಯಾಕೆಂದರೆ ಒಂದೊಂದು ಕ್ಯೂಬ್ಸ್ನ ನಾವು ಒಂದೊಂದು ಪಡ್ಡುನಲ್ಲಿ ಹಾಕಬೇಕು ಅಂದಾಗ ಒಂದು ಸ್ವಲ್ಪ paneer ಕ್ವಾಂಟಿಟಿ ಜಾಸ್ತಿ ಬೇಕಾಗುತ್ತೆ, paneer ಪೀಸ್ಗಳು ಜಾಸ್ತಿ ಬೇಕಾಗುತ್ತೆ. ಅದರಿಂದ ನೋಡಿ, ನಾನು ಎಲ್ಲ ಪನ್ನೀರನ್ನೂ ಸಹ ಇದೇ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಬೇಕಿದ್ರೆ ನೀವು ಕ್ಯಾರೆಟ್ ತುರಿ ಎಲ್ಲ ಹಾಕೊಬೋದು, ಹೆವಿ ಆಗುತ್ತೆ, paneer ಇರುತ್ತೆ ನೋಡಿ. ಎಲ್ಲ ಪಡ್ಡುನಲ್ಲೂ paneer ಸಿಗುತ್ತಲ್ವ, ಮಕ್ಕಳಿಗೆ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ, ಅದೇ ಸಾಕಾಗುತ್ತೆ. ಅದರಿಂದ ಬರೀ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಕೊಂಡ್ರೆ ಸಾಕಾಗುತ್ತೆ. ನಾನು ನೋಡಿ ಇಲ್ಲಿ ಇಡ್ಲಿ ಬ್ಯಾಟರ್ ಒಂದು ಸ್ವಲ್ಪ ಇತ್ತು, ಒಂದು ಸ್ವಲ್ಪ ಇಡ್ಲಿ ಬ್ಯಾಟರ್ ಇರುತ್ತೆ ನೋಡಿ, ಅವಾಗ ಈ ಥರ ಮಾಡ್ಕೊಂಡ್ಬಿಡ್ಬೋದು. ಅವಾಗ ಈಸಿಯಾಗಿ ಬ್ರೇಕ್ಫಾಸ್ಟ್ ರೆಡಿ ಆಗಿಬಿಡುತ್ತೆ ಮನೆಯಲ್ಲಿ. ಇಲ್ಲಾಂದರೆ ಅದಕ್ಕೆ ರವೆ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ದೋಸೆ ಮಾಡಿಕೊಂಡ್ರು ಸಹ ತುಂಬ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಈ ಥರನೂ ಸಹ ಮಾಡ್ಕೋಬೋದು. ಈಗ ನಾನೊಂದು ಸ್ವಲ್ಪ ಒಂದು ಸರಿ ಮಾತ್ರ, ಒಂದು ಬ್ಯಾಚ್ ಮಾತ್ರ ಪಡ್ಡು ಬೇಯಿಸ್ತೀನಿ. ಅದರಿಂದ ಒಂದು ಸ್ವಲ್ಪ ಹಿಟ್ಟನ್ನು, ಒಂದು ಬೌಲಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಮತ್ತು ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿರಬೇಕು, ಮತ್ತು ಒಂದು ಈರುಳ್ಳಿಯನ್ನು, ಒಂದು ಈರುಳ್ಳಿ ಸಾಕಾಗುತ್ತೆ, ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಏನು paneer ಇದೆ ನೋಡಿ, ಪನ್ನೀರನ್ನ ನಾನು ಫಸ್ಟಿಲ್ಲಿ ಹಸಿ ಪನ್ನೀರನ್ನೂ ಸಹ ಸೇರಿಸ್ಬೋದು, ಆದರೆ ಕೆಲವು ಮಕ್ಕಳು ಅಷ್ಟು ಇಷ್ಟಪಡಲ್ಲ ನೋಡಿ ತಿನ್ನಲಿಕ್ಕೆ. ಈ ಥರ ಫ್ರೈ ಮಾಡಿದರೆ paneer ಟೇಸ್ಟ್ ಸಹ ಚೆನ್ನಾಗಿ ಬರುತ್ತೆ. ಅದರಿಂದ ಈ ರೀತಿ ನಾನು ಜಾಸ್ತಿ ಪನ್ನೀರನ್ನ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ಬೆಣ್ಣೆಯಲ್ಲಿ. ಒಂದು ಬಾಣಲಿಗೆ ನಾನು ಏನು ಮಾಡಿದ್ದೀನಿ, ಒಂದು 2ರಿಂದ 3 ಸ್ಪೂನಷ್ಟು ಬೆಣ್ಣೆ ಹಾಕಿಬಿಟ್ಟು ಅದಕ್ಕೆ ಪನ್ನೀರನ್ನ ಹಾಕ್ಬಿಟ್ಟು ಅದು ನೀಟಾಗಿ ಫ್ರೈ ಮಾಡ್ಕೋಬೇಕು ಪನ್ನೀರನ್ನ. ನೋಡಿ ಈಗ ಅದಕ್ಕೆ ಏನು ಅಂದರೆ ಒಂದು ಸ್ವಲ್ಪ ಸೈಡಲ್ಲಿ ಪನ್ನೀರನ್ನ ಇದು ಮಾಡಿಕೊಂಡು ಮಧ್ಯದಲ್ಲಿ ಏನು ಬೆಣ್ಣೆ ಇತ್ತು ನೋಡಿ, ಅದಕ್ಕೆ ಜಾಸ್ತಿ ಏನು ಮಸಾಲ ಹಾಕ್ತಾಯಿಲ್ಲ ಇವತ್ತು ನಾನು, ಬರೀ ಅಷ್ಟೇ. ಇದು ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಅರ್ಧ ಸ್ಪೂನ್ ಅಂದರೆ ಒಂದು ಕಾಲು ಸ್ಪೂನಷ್ಟು ಉಪ್ಪು. ತುಂಬ ಉಪ್ಪು ಸೇರಿಸೋದು ಬೇಡ ಪನ್ನೀರ್ಗೆ, ಏಕೆಂದರೆ ಪಡ್ಡು ಹಿಟ್ಟಲ್ಲಿ ನಾವು paneer ಇದು ಉಪ್ಪು ಹಾಕಿರ್ತೀವಿ ನೋಡಿ, ಅದರಿಂದ. ಈಗ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿಯನ್ನು ಸೇರಿಸ್ಬಿಟ್ಟು ಪನ್ನೀರನ್ನ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಪನ್ನೀರನ್ನ ಈ ರೀತಿ ಫ್ರೈ ಮಾಡೋದ್ರಿಂದ ಮಕ್ಕಳು ಹಾಗೇ ತಿನ್ನಲಿಕ್ಕೂ ಇಷ್ಟಪಟ್ಬಿಡ್ತಾರೆ, ಮಕ್ಕಳೇನು ದೊಡ್ಡವರು ಸಹ ಹಾಗೆ ತಿನ್ನಲಿಕ್ಕೆ ಇಷ್ಟಪಟ್ಬಿಡ್ತಾರೆ. ಆದರೆ ನೀಟಾಗಿ ಪನ್ನೀರನ್ನ ಒಂದು ಸ್ವಲ್ಪ ಅದು ಕಲರ್ ಚೇಂಜ್ ಆಗಬೇಕು ನೋಡಿ, ಅಲ್ಲಿ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಣ್ಣೆಯಲ್ಲೇ ಫ್ರೈ ಮಾಡಿಕೊಂಡ್ರೆ ಚೆಂದ ಪನ್ನೀರನ್ನ ಹಾಗೇ ತಿಂದುಬಿಡ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನು ನೀಟಾಗಿ paneer ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಆ ಬೆಣ್ಣೆ ಹಾಕಿರ್ತೀವಿ ನೋಡಿ, ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಈ ತುಪ್ಪದಲ್ಲಿ ನಾವು ಪನ್ನೀರನ್ನ ಫ್ರೈ ಮಾಡಿದಾಗ ಒಂದು ಸ್ವಲ್ಪ ಬೇಗ ಫ್ರೈ ಆಗಿಬಿಡುತ್ತೆ. ಆದರೆ ಬೆಣ್ಣೆಯಲ್ಲಿ ಫ್ರೈ ಮಾಡಿದಾಗ ಅದು ಬೆಣ್ಣೆಯಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತೆ ನೋಡಿ, ಅದು ಸ್ವಲ್ಪ ಬೇಯುವಾಗ ಕರಗಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ನೋಡಿ. ಅದು paneer ಜೊತೆ ಮತ್ತೆ ಫ್ರೈ ಆಗಲಿಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದರಿಂದ ಪನ್ನೀರನ್ನ ಒಂದು ಸ್ವಲ್ಪ ನೀಟಾಗಿ, ಅಂದರೆ ಒಂದು 5 ನಿಮಿಷದ ಒಂದು 5ರಿಂದ 8 ನಿಮಿಷನೇ ತೊಗೊಳುತ್ತೆ. ನೀಟಾಗಿ ಪನ್ನೀರನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟಿದ್ದೆ, ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ. ನಾನು ಪೂರ್ತಿಯಾಗಿ ಲೋ ಫ್ಲೇಮಲ್ಲೇ ಟೈಮ್ ಇದ್ದಾಗ ಈ ಥರ ಒಂದು ಸ್ವಲ್ಪ ಅಂದರೆ ನಿಧಾನವಾಗಾದರೂ ಫ್ರೈ ಮಾಡ್ಕೋಬೋದಲ್ವ ಅಂತ ನಾನು ಒಂದು ಸ್ವಲ್ಪ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋತಾ ಇದ್ದೆ ನೋಡಿ. ಈ ಥರ ಚೆನ್ನಾಗಿ ಅದೇನು ನಾವು ಬೆಣ್ಣೆ ಹಾಕಿದ್ವು ನೋಡಿ, ಅದು ಸುತ್ತ ಎಣ್ಣೆ ಟೈಪಲ್ಲಿ ಅಂದರೆ ತುಪ್ಪದ ಟೈಪಲ್ಲಿ ಬಿಡಬೇಕು, ಅಲ್ಲಿ ತನಕ ಅದನ್ನು ಫ್ರೈ ಮಾಡ್ಕೋಬೇಕು. ಈಗ ನಾನಿಲ್ಲಿ ಪಡ್ಡುನ ಬೇಯಿಸಲಿಕ್ಕೆ ಅಂತ ಪಡ್ಡು ಹಂಚಿಟ್ಕೊಂಡಿದ್ದೀನಿ. ಪಡ್ಡುಗೆ ನಾನು ಜಾಸ್ತಿ ತುಪ್ಪ ಹಾಕ್ಬಿಟ್ಟೆ ಬೇಯಿಸ್ತೀನಿ, ಏಕೆಂದರೆ ಎಣ್ಣೆಯಲ್ಲಿ ಅಷ್ಟು ಪಡ್ಡು ಚೆನ್ನಾಗಾಗಲ್ಲ, ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ತುಪ್ಪ ಹಾಕಿದರೆ ಟೇಸ್ಟ್ ಚೆನ್ನಾಗಾಗುತ್ತೆ. ಅದರಿಂದ ನಾನು ಅಂದರೆ ಪಡ್ಡುನ ಮಾತ್ರ ಒಂದು ನನ್ನ ಮಗನಿಗೆ ಬಾಕ್ಸಿಗೆ ಹಾಕ್ಕೊಡ್ಲಿಕ್ಕೆ ಅಂತ, ಏಕೆಂದರೆ ನಮ್ಮ ಮನೆಯಲ್ಲಿ ಅಷ್ಟು ಪಡ್ಡು ಬ್ರೇಕ್ಫಾಸ್ಟ್ಗೆ ಅಷ್ಟು ಇಷ್ಟಪಡಲ್ಲ, ಮಕ್ಕಳು ಇಷ್ಟಪಡ್ತಾರೆ ನೋಡಿ, ಅದರಿಂದ ಅಷ್ಟೇ. ಒಂದು ಸರಿ ಮಾತ್ರ ನಾನು ಪಡ್ಡುನ ಬೇಯಿಸ್ಕೊತೀನಿ ಅಷ್ಟೇ, ಏಕೆಂದರೆ ಲಂಚ್ ಬಾಕ್ಸ್ಗೆ ಹಾಕೊಡ್ಲಿಕ್ಕೆ ಅಂತ. ಇವತ್ತು ನೋಡಿ ನಾನು ಲಂಚ್ ಬಾಕ್ಸ್ಗೆ ಈ ಥರ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಪಡ್ಡು ಹಂಚೇನಿತ್ತು ಅದಕ್ಕೆ ತುಪ್ಪ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸ್ವಲ್ಪ ಒಂದೊಂದು ಸ್ಪೂನಷ್ಟು ಮಾತ್ರ ದೋಸೆ ಹಿಟ್ಟಿನ ಬ್ಯಾಟರ್ ಹಾಕೋತಾ ಇದ್ದೀನಿ. ಅದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಮಿಕ್ಸ್ ಮಾಡಿದ್ನಲ್ವ ಅದು ಒಂದು ಸ್ಪೂನ್ ಹಾಕಿದ್ಮೇಲೆ ಅದಕ್ಕೆ paneer ಇಟ್ಬಿಟ್ಟು ಮತ್ತೆ ಒಂದು ಸ್ಪೂನಷ್ಟು ಮೇಲ್ಭಾಗದಲ್ಲಿ ಅದಕ್ಕೆ ಕೋಟಿಂಗ್ನ ಮಾಡ್ತಾಯಿದ್ದೀನಿ ನಾನು. ಈ ಥರ ಮಾಡಿಕೊಟ್ಟಾಗ ಮಕ್ಕಳು ತುಂಬ ಇಷ್ಟಪಡ್ತಾರೆ, ಯಾಕೆಂದರೆ ಅದರೊಳಗಡೆ paneer ಸ್ಟಫ್ ಮಾಡಿರ್ತೀವಿ ಅಲ್ವ, ಒಂದೊಂದು paneer ಹಾಕಿರ್ತೀವಿ ನೋಡಿ, ಇಷ್ಟಪಟ್ಬಿಟ್ಟು ತಿಂತಾರೆ. ಮತ್ತು ಅವ್ರಿಗೇನು ಚಟ್ನಿನೂ ಬೇಡ ಏನೂ ಬೇಡ, ಯಾಕೆಂದರೆ ಪನ್ನೀರನ್ನೇ ನಾವು ಉಪ್ಪು ಮತ್ತು ಅಚ್ಕಾರದ ಪುಡಿ ಹಾಕ್ಬಿಟ್ಟು ಫ್ರೈ ಮಾಡಿದ್ದೀವಿ ಅಲ್ವಾ, ಪನ್ನೀರೇ ಟೇಸ್ಟಿಯಾಗಿರುತ್ತೆ ಅಲ್ಲಿ ತಿನ್ನಲಿಕ್ಕೆ. ಅದ್ರ ಜೊತೆಗೆ ನಾವು ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರ್ತೀವಿ ಅಲ್ವಾ, ಖಾರ ಅದು ಈರುಳ್ಳಿ ಇದು ಎಲ್ಲ ಚೆನ್ನಾಗಾಗುತ್ತೆ ಟೇಸ್ಟೆಲ್ಲ ತಿನ್ನಲಿಕ್ಕೆ. ಅದರಿಂದ ಮತ್ತೆ ಏನು ಮಕ್ಕಳಿಗೆ ಇದು ಈ ಥರ ಮಾಡಿಕೊಟ್ಟಾಗ ಪಲ್ಯದ ಅವಶ್ಯಕತೆ ಇಲ್ಲಾಂದರೆ ಚಟ್ನಿ ಅವಶ್ಯಕತೆ ಇರಲ್ಲ. ಮತ್ತು ಯಾವ ಮಕ್ಕಳು ಚಟ್ನಿ ತಿನ್ನಲ್ಲ ನೋಡಿ, ಅಂಥ ಮಕ್ಕಳಿಗಂತೂ ಈಸಿಯಾಗಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಟ್ಬಿಟ್ರೆ ಯಾವುದೇ ರೀತಿಯಾದಂತಹ ಪಲ್ಯದ ಅವಶ್ಯಕತೆಯೂ ಸಹ ಇರಲ್ಲ ನೋಡಿ. ನಾನು ಎಲ್ಲ ಪಡ್ಡುಗಳನ್ನು ಸಹ ಇದೇ ರೀತಿ ಒಂದೊಂದು ಪನ್ನೀರನ್ನ ಅದರೊಳಗಡೆ ಸ್ಟಫ್ ಮಾಡಿಬಿಟ್ಟು ಅದ್ರ ಮೇಲೆ ಮತ್ತೆ ಅದಕ್ಕೆ ದೋಸೆ ಹಿಟ್ಟನ್ನ ಮೇಲ್ಭಾಗದಲ್ಲಿ ಒಂದು ಸ್ಪೂನಷ್ಟು ಹಾಕ್ಬಿಟ್ಟು ಇದನ್ನು ಮಾತ್ರ ಪಡ್ಡುನ ಯಾವಾಗಲೂ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ಹೈ ಫ್ಲೇಮಲ್ಲಿ ಬೇಯಿಸಿದ್ರೆ ಏನಾಗ್ಬಿಡುತ್ತೆ, ಮೇಲ್ಭಾಗದಲ್ಲಿ ಬೆಂದುಬಿಡುತ್ತೆ, ಅದು ಒಳಗಡೆ ಏನಾಗುತ್ತೆ ಹಿಟ್ಟಿಟ್ಟು ಹಾಗೆ ಇದ್ಬಿಡುತ್ತೆ. ಅದರಿಂದ ಪಡ್ಡುನ ನಾನು ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಬೇಯಿಸ್ಕೊತೀನಿ. ಟೈಮ್ ತೊಗೊಳುತ್ತೆ ಮಾತ್ರ ಪಡ್ಡು. ಒಂದು ಬ್ಯಾಚ್ ಪಡ್ಡು ಬೇಯೋದೇ ಒಂದು 10ರಿಂದ 15 ನಿಮಿಷ ತೊಗೊಳುತ್ತೆ ಮಾತ್ರ. ಅಂದರೂ ಟೈಮ್ ತೊಗೊಂಡು ಅದನ್ನು ನೀಟಾಗಿ ಬೇಯಿಸಬೇಕಾಗುತ್ತೆ. ಯಾಕೆಂದರೆ ಲಂಚ್ ಬಾಕ್ಸ್ಗೆ ಹಾಕ್ಕೊಡ್ತೀವಿ ನೋಡಿ, ಸ್ವಲ್ಪ ಅದು ಹಿಟ್ಟಿಟ್ಟಂಗೆ ಇದ್ಬಿಟ್ರೆ ಮಕ್ಕಳಿಗೆ ತಿನ್ನಲಿಕ್ಕೆ ಅಷ್ಟು ಚೆನ್ನಾಗಾಗಲ್ಲ. ಅದರಿಂದ ಪಡ್ಡುನ ನೀಟಾಗಿ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಎರಡೂ ಸೈಡಲ್ಲೂ ಅಷ್ಟೇ, ಒಂದು ಸೈಡಲ್ಲಿ ಒಂದು 10 ನಿಮಿಷ ಬೇಯಿಸಿದ್ರೆ ಮತ್ತು ಇನ್ನೊಂದು ಸೈಡಲ್ಲಿ ಒಂದು 7-8 ನಿಮಿಷ ಅದನ್ನು ಫ್ರೈ ಬೇಯಿಸಬೇಕಾಗುತ್ತೆ. ಆವಾಗ ತುಂಬ ಚೆನ್ನಾಗಾಗುತ್ತೆ ಪಡ್ಡು. ಅಂದರೆ ಮಧ್ಯಾಹ್ನಕ್ಕೂ ಸಹ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ ಮಕ್ಕಳಿಗೆ. ನೋಡಿ, ಈಗ ನಾನು ಒಂದು ಸರಿ ಒಂದು ಕಡೆ ಏನು ಬೆಂದಿದೆ ನೋಡಿ, ಅದನ್ನು ಮತ್ತೆ ಟರ್ನ್ ಮಾಡಿ ಫ್ಲಿಪ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಕಡೆ ಬೇಯಿಸಲಿಕ್ಕೂ ಸಹ ಒಂದು 5ರಿಂದ 6 ನಿಮಿಷ ತೊಗೊಳುತ್ತೆ ಅದು. ಮೀಡಿಯಮ್ ಟು ಲೋ ಫ್ಲೇಮ್ ಮಾಡಿಬಿಟ್ಟು ಮುಚ್ಚಿಬಿಟ್ಟು ಬಿಟ್ಬಿಟ್ರೆ ಸಾಕು ಅಷ್ಟೇ. ಮತ್ತು ಅದು ಏನು ಹಂಚಿದೆ ನೋಡಿ, ಪಡ್ಡು ಹಂಚು ಟರ್ನ್ ಮಾಡ್ತಾ ಇರಬೇಕು, ಯಾಕೆಂದರೆ ಫ್ಲೇಮ್ ಎಲ್ಲ ಲೋ ಮಾಡಿರ್ತೀವಿ ನೋಡಿ, ಹಂಚನ್ನು ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿಸ್ಬಿಟ್ಟು ಬೇಯಿಸಬೇಕಾಗುತ್ತೆ. ನೋಡಿ, ಪಡ್ಡು ಅಂತೂ ಈ ಥರ ಮಕ್ಳಿಗೆ ಮಾಡಿಕೊಟ್ಬಿಟ್ರೆ ತುಂಬ ಇಷ್ಟಪಟ್ಬಿಟ್ಟು ತಿಂತಾರೆ. ನಾನು ಜಾಸ್ತಿ paneer ಇದ್ದರೆ ಹಾಕ್ಕೊಡ್ತೀನಿ, ಇಲ್ಲಾಂದರೆ ಸಿಂಪಲಾಗಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಅದಕ್ಕೊಂದು ಕ್ಯಾರೆಟ್ ತುರಿದ್ಬಿಟ್ಟು ಹಾಕ್ಬಿಡ್ತೀನಿ, ಅದು ಸಹ ತುಂಬ ಚೆನ್ನಾಗಾಗುತ್ತೆ. ವಾರಕ್ಕೊಂದ್ಸರಿ ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಬಿಟ್ಟು ಸ್ಕೂಲಲ್ಲೂ ಸಹ ಅವ್ರಿಗೆ ಚೆನ್ನಾಗಿ ಅನಿಸುತ್ತೆ ತಿನ್ನಲಿಕ್ಕೆ. ಈಗ ನೋಡಿ, ನಾನು ಮತ್ತೆ ಅದೇನು ಫ್ಲಿಪ್ ಮಾಡಿ ಬೇಯಿಸಿದ್ದೆ, ಮತ್ತೆ ಟರ್ನ್ ಮಾಡಿಬಿಟ್ಟು ನೋಡಿ, ಒಂದೊಂದು ಬೆಂದಿರುತ್ತೆ, ಒಂದೊಂದು ಬೆಂದಿರಲ್ಲ. ನೀಟಾಗಿ ನೋಡಿಬಿಟ್ಟು ಅದನ್ನು ಯಾವುದ್ಯಾವ್ದು ಬೆಂದಿಲ್ಲ ಅದನ್ನೆಲ್ಲ ಟರ್ನ್ ಮಾಡಿಬಿಟ್ಟು ಮತ್ತೆ ಅದನ್ನು ಬೇಯಿಸಬೇಕಾಗುತ್ತೆ. ಆದರೆ ಒಂದೊಂದು ಕಡೆ ಫ್ಲೇಮ್ ಯಾವ ಕಡೆ ಚೆನ್ನಾಗಿರುತ್ತೆ ಆ ಕಡೆ ಚೆನ್ನಾಗಿ ಬೆಂದಿರುತ್ತೆ, ಫ್ಲೇಮ್ ಯಾವ ಕಡೆ ಕಡಿಮೆ ಇರುತ್ತೆ ನೋಡಿ ಆ ಕಡೆ ಒಂದು ಸ್ವಲ್ಪ ಕಡಿಮೆ ಬೆಂದಿರುತ್ತೆ, ನೋಡ್ಕೊಂಡು ಬೇಯಿಸಬೇಕಾಗುತ್ತೆ ನೀಟಾಗಿ. ನೋಡಿ, ಈಗ ಪಡ್ಡು ರೆಡಿ ಆಯಿತು. ಸಿಂಪಲಾಗಿ ಮಾರ್ನಿಂಗ್ ಒಂದು ದೋಸೆ ಹಿಟ್ಟು ಇದ್ಬಿಟ್ರೆ ಸಾಕು, ಡಿಫ್ರೆಂಟಾಗಿ ಏನಾದರೂ ಅಡುಗೆಗಳನ್ನ ಮಾಡ್ಬೋದು. ಮತ್ತು ನೋಡಿ, ಇಲ್ಲಿ ನಾನು ಅದೇನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಸಿಮೆಣಸಿನ್ಕಾಯಿ ಮಿಕ್ಸ್ ಮಾಡಿದ್ದೆ, ಆನಿಯನ್ ದೋಸೆ ಥರ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇದನ್ನು ಹಂಚಿನ ಮೇಲೆ ದೋಸೆ ಥರ ಹಾಕ್ಬಿಟ್ಟು, ಆದರೆ ಒಂದು ಸ್ವಲ್ಪ ದಪ್ಪನೇ ಬರುತ್ತೆ ಇದು, ಏಕೆಂದರೆ ಈರುಳ್ಳಿ ಮಿಕ್ಸ್ ಮಾಡಿಬಿಟ್ಟಿರ್ತೀವಿ ನೋಡಿ ನಾವು ಆಲ್ರೆಡಿ ಮೊದಲೇ. ನಾವು ದೋಸೆ ಉಯ್ದುಬಿಟ್ಟು ಅದ್ರ ಮೇಲೆ ಈರುಳ್ಳಿನ ಸ್ಪ್ರಿಂಕಲ್ ಮಾಡ್ತೀವಿ ಅಂದರೆ ತುಂಬ ತೆಳುವಾದಂತಹ ದೋಸೆನ ಮಾಡ್ಕೋಬೋದು. ಆದರೆ ಈರುಳ್ಳಿ ಆಲ್ರೆಡಿ ನಾವು ಹಿಟ್ಟೊಳಗೆ ಹಾಕಿರ್ತೀವಿ ಅಂದಾಗ ಒಂದು ಸ್ವಲ್ಪ ದಪ್ಪ ದೋಸೆನೇ ಬರೋದು, ಅದು ತುಂಬ ತೆಳುವಾಗಿ ಮಾಡ್ಕೊಳ್ಳಿಕ್ಕಾಗಲ್ಲ. ಇದಕ್ಕೂ ನೋಡಿ ನಾನೊಂದು 2 ಸ್ಪೂನಷ್ಟು ಮೇಲೆ ಬೆಣ್ಣೆ ಹಾಕಿದ್ದೀನಿ. ಬೆಣ್ಣೆ ಹಾಕ್ಬಿಟ್ಟು ಮಾಡ್ಕೊಂಡ್ರೆ ಅಂತೂ ದೋಸೆ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಮಾರ್ನಿಂಗ್ ನೋಡಿ ಲಂಚ್ ಇದು ಬ್ರೇಕ್ಫಾಸ್ಟಿಗೆ ತುಂಬ ಚೆನ್ನಾಗಾಗುತ್ತೆ. ನನ್ನ ಮಗನಿಗೆ ಪಡ್ಡು ಮಾಡ್ಕೊಡ್ತೀನಿ, ಅಂದರೆ ಬಾಕ್ಸಿಗೆ ಹಾಕೊಡ್ಲಿಕ್ಕೆ. ಮನೆಯಲ್ಲೆಲ್ಲ ಬ್ರೇಕ್ಫಾಸ್ಟ್ ತಿನ್ನಲಿಕ್ಕೆಲ್ಲ ಸಿಂಪಲಾಗಿ ಈ ಥರ ಮಾಡ್ಕೊಂಡ್ಬಿಡ್ತೀನಿ, ಬೇಗನೂ ಆಗುತ್ತೆ, ತುಂಬ ಚೆನ್ನಾಗೂ ಆಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ಒಂದೊಂದು ಪನ್ನೀರಲ್ಲಿ ತೊಗೊಂಡು ತಿಂದ್ರಾಯಿತು ಅಷ್ಟೇ. ಒಂದೊಂದು ಪನ್ನೀರನ್ನ ಸೈಡ್ಸಲ್ಲಿ ತೊಗೊಂಡು ತಿಂದ್ರಾಯಿತು ಅಷ್ಟೇ. ಏಕೆಂದರೆ ಪನ್ನೀರೇ ಟೇಸ್ಟ್ ಇರುತ್ತೆ ನೋಡಿ, ಉಪ್ಪು ಮತ್ತು ಖಾರನ ಹಾಕಿರ್ತೀವಿ, ಯಾವುದೇ ಚಟ್ನಿ ಅವಶ್ಯಕತೆ ಬರಲ್ಲ ಮಕ್ಕಳಿಗೆ. ಅಂದರೆ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಸಾಕಾಗುತ್ತೆ.
ನೋಡಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಡಿಫ್ರೆಂಟಾಗಿ ಈ ಥರ ಮಾಡ್ಕೊಂಬಿಡ್ಬೋದು. ಪಡ್ಡುನೂ ಸಹ ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ಆನಿಯನ್ ದೋಸೆ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಈರುಳ್ಳಿ ಹಾಕಿರ್ತೀವಿ ನೋಡಿ ದೋಸಾದಲ್ಲಿ, ಅದಕ್ಕೊಂದೊಂದು ಪನ್ನೀರನ್ನ ನೆಂಚ್ಕೊಂಡು ತಿಂದುಬಿಟ್ರೆ ಅಂತೂ ತುಂಬ ಚೆನ್ನಾಗಾಗುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಬಿಟ್ಟು ತಿಂತಾರೆ. ನೋಡಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಕ್ಕಳಿಗೆ ಈ ಥರ ಮಾಡ್ಕೊಡ್ಬೋದು. ಹಾಗೆ ಇದು ಲಂಚ್ ಬಾಕ್ಸ್ಗೂ ಸಹ ತುಂಬ ಚೆನ್ನಾಗಾಗುತ್ತೆ. ಇದನ್ನೇ ಸಹ ಪ್ಯಾಕ್ ಮಾಡಿಬಿಟ್ಟು ಸಹ ಮಕ್ಕಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಬಿಟ್ಟು ತಿಂತಾರೆ. ಸಂಜೆ ಬಂದ್ಬಿಟ್ಟು ಸಹ ಕೇಳ್ತಾರೆ, ಪಡ್ಡು ಇದೆಯಾ, ಪಡ್ಡು ಖಾಲಿ ಆಯಿತಾ ಅಂತ. ಅಷ್ಟು ಅಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ ಅವರಿಗೆ. ಅಂದರೆ ಪನ್ನೀರಲ್ಲಿ ಯಾವುದೇ ಐಟಮ್ಸ್ ಮಾಡಿದರೂ ತುಂಬ ಚೆನ್ನಾಗಾಗುತ್ತೆ ಅಲ್ವಾ. ನೆಕ್ಸ್ಟು ನಾನಿಲ್ಲಿ ಏನು ಮಾಡಿದೆ ಅಂದರೆ, ಇದನ್ನು ಮಗನಿಗೆ ನಾನು ಬಾಕ್ಸಿಗೆ ಮತ್ತು ಲಂಚ್ ಬಾಕ್ಸ್ಗೆ ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನೋಡಿ ಈ ಥರ ಮಾಡಿದ್ದೆ. ದೊಡ್ಡವ್ರಿಗೆ ಮಾಡ್ಕೋಬೇಕು ಅಂದಾಗ ಈರುಳ್ಳಿ ದೋಸೆ ಮಾಡಿಕೊಂಡ್ರೂ ಸಹ ಚೆನ್ನಾಗಾಗುತ್ತೆ. ಈರುಳ್ಳಿ ಏನಾದರೂ ಮಿಕ್ಸ್ ಮಾಡಿರೋದು ಏನಾದ್ರು ಇಲ್ಲ ಅಂದಾಗ ನಾನು ಸ್ವಲ್ಪ ಮಾತ್ರ ಆ ಥರ ಮಾಡ್ಕೊಂಡಿದ್ದೆ. ಇನ್ನು ಮಾಮೂಲಿ ನೋಡಿ, ಇದೇನು ಮಾಮೂಲಿ ದೋಸೆನ ಹಾಕೋತೀವಿ ಆ ಥರ ಹಂಚಿನಲ್ಲಿ ಹಾಕೋತಾ ಇದ್ದೀನಿ ಅಷ್ಟೇ. ಅಂದರೆ ಏನು ಬ್ಯಾಟರ್ ಇತ್ತು, ಉಳಿದಿರೋ ಬ್ಯಾಟರ್ ಇರುತ್ತೆ ನೋಡಿ, ಅದರಲ್ಲೇ ಈ ಥರನೇ ಮಾಡ್ಕೊಂಬಿಡ್ಬೋದು. ಮಾಮೂಲಿ ದೋಸೆ ಮಾಡಿಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಬೆಣ್ಣೆ ಹಾಕೋತಾ ಇದ್ದೀನಿ. ತುಪ್ಪ ಇದ್ದರೆ ತುಪ್ಪನಾದರೂ ಹಾಕೋಬೋದು, ಬೆಣ್ಣೆ ಇದ್ದರೆ ಬೆಣ್ಣೆನಾದರೂ ಹಾಕೊಬೋದು. ಬೆಣ್ಣೆನೂ ಸಹ ತುಂಬ ಚೆನ್ನಾಗಾಗುತ್ತೆ. ಬೆಣ್ಣೆಗಿಂತ ತುಪ್ಪ ಮಾತ್ರ ಇನ್ನೂ ಚೆನ್ನಾಗಾಗುತ್ತೆ ದೋಸೆಗೆ. ಅಂದರೆ ಟೇಸ್ಟ್ ವೈಸಲ್ಲಿ ನೋಡಿದಾಗ ತುಪ್ಪ ಇನ್ನೂ ಚೆನ್ನಾಗಾಗುತ್ತೆ ಬೆಣ್ಣೆಗಿಂತ. ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೊಂಡ್ರೂ ಸಹ ದೋಸೆ ತುಂಬ ಚೆನ್ನಾಗಾಗುತ್ತೆ. ನಾನಿವತ್ತು ಪೂರ್ತಿಯಾಗಿ ಪಡ್ಡುಗೂ ಸಹ ಬೆಣ್ಣೆ ಹಾಕಿದ್ದೆ, ಪಡ್ಡುಗೆ ಮಾತ್ರ ತುಪ್ಪ ಹಾಕಿದ್ದೀನಿ ಪಡ್ಡು ಬೇಯಿಸುವಾಗ. ಇನ್ನು ಬಾಕಿ ದೋಸೆಗಳನ್ನೆಲ್ಲ ಮಾಡ್ಕೊಳ್ಬೇಕಾದ್ರೆ ಬೆಣ್ಣೆ ಹಾಕ್ಬಿಟ್ಟೆ ಮಾಡ್ಕೊಂಡಿದ್ದೀನಿ. ಮತ್ತು paneer ಫ್ರೈ ಮಾಡಬೇಕಾದ್ರೂ ಅಷ್ಟೇ ಬೆಣ್ಣೆ ಹಾಕ್ಬಿಟ್ಟೆ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಸಿಂಪಲ್ಲಾಗಿ ದೋಸೆನ ಮಾಡಿಕೊಂಡು ಇದಕ್ಕೆ ಸಿಂಪಲ್ಲಾಗಿ ಕಾಯಿ ಚಟ್ನಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನಿವತ್ತು ಕಾಯಿ ಚಟ್ನಿನ ತೆಂಗಿನಕಾಯಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಹುರ್ಗಡ್ಲೆ ಮತ್ತು ಉಪ್ಪು, ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ ಅಷ್ಟೇ. ಸಿಂಪಲ್ಲಾಗಿ, ತುಂಬ ಏನು ಕಡಲೆ ಎಲ್ಲ ಹುರಿದ್ಬಿಟ್ಟು ಕಡಲೆ ಬೀಜ ಎಲ್ಲ ಹುರಿದು ಹಾಕ್ಕೊಂಡಿಲ್ಲ. ಆ ಥರ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಇದು ತುಂಬ ಚೆನ್ನಾಗಾಗುತ್ತೆ. ಸಿಂಪಲ್ಲಾಗಿ ಹೋಟೆಲ್ ಸ್ಟೈಲಲ್ಲೇ ಬರುತ್ತೆ, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೊಂದು ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು ಅಷ್ಟೇ. ಸಾಸಿವೆ ಮತ್ತು ಜೀರಿಗೆ ಒಗ್ಗರಣೆ ಹಾಕ್ಕೊಂಡ್ರೂ ಸಹ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅದಕ್ಕೆ ನಾನು ಸೈಡ್ಸಲ್ಲಿ paneer ಫ್ರೈ ಮಾಡಿದ್ನಲ್ಲ ಅದನ್ನ ಇಟ್ಬಿಟ್ಟು ನೋಡಿ ಈ ಥರನೂ ಸಹ ಸಿಂಪಲ್ಲಾಗಿ ಮಾಡ್ಕೊಂಬಿಡ್ಬೋದು. ಒಂದು ದೋಸೆ ಇಟ್ಟಿದ್ದು ಬಿಟ್ಟರೆ ನಾವು ಡಿಫ್ರೆಂಟಾಗಿ ವೆರೈಟಿ ವೆರೈಟಿಯಾಗಿ ಯಾವ ಥರನಾದರೂ ದೋಸೆ ಪಡ್ಡುಗಳನ್ನ ಮಾಡ್ಕೊಳ್ಬೋದು. ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.